ಏನ್ ಮಾಡ್ಲತ್ತಿ ಯಾವಳ ಕುಡ್ಕುಡ?
ಏನು ಇಲ್ರಿ ಅತ್ತಿ, ಇಸ್ ಬಾಂಡೆ ಡಬಕ್ಲತ್ತೀನ್ರಿ. ಯಾಕ್ರಿ ಅತ್ತಿ, ಏನ್ ಕೆಲ್ಸ ಇತ್ರಿ?
ಬಾ ಇಲ್ಲಿ ಹೊರಗೆ ಬಾ ನಿನ್ನ ಮಗಲು.
ಯಾಕ್ರಿ?
ಆ ಬಾಜು ಆಕಿ ಮುಂದೆ ಏನತ್ತಿ?
ಏನಂದೇನ್ರಿ?
ಚಂತ ನನ್ನ ಕೆಲಸ ಹಚ್ಕಿಸಿಂದ ಟಿವಿ ಮುಂದ್ ಕುಂದಿರ್ತಾ ಅಂತ ಹೇಳ್ತಿ.
ಇಲ್ರಿವಾ, ನಾ ಯಾರ ಮುಂದ್ ಅಂದಿನ್ರಿ? ನಾ ಯಾರ ಮುಂದ್ ಏನೂ ಅಂದಿಲ್ರಿ ಅತ್ತಿ, ಖರೇನೆ ರೀ.
ನಾನೇ ನಿಂತ್ ಕೇಳಿನ ಅಲ್ಲಿ ಕಿಟಕಿಯಾಗ.
ಇವ ಇಲ್ರಿ ಅತ್ತಿ, ನಿಮ್ಮ ಆಣಿರಿ, ನಾ ಏನೂ ಅಂದಿಲ್ರಪ್ಪ.
ಬಾ ಯವ್ವ ಬಾ, ಸತ್ ಹೊಡ್ಯಾಕತ್ತಿ ಬಾ ಆಣಿ ಮಾಡಿ.
ಹಂಗಲ್ರಿ ಅತ್ತಿ.
ಬ್ಯಾಡವ್ವ, ನೀ ಕೆಲಸ ಮಾಡೋದ್ನು ಬೇಡ, ನಾನು ನಿನಗ ಅನ್ನೋದ್ನು ಬೇಡ, ನೀ ನನ್ನ ಮೇಲೆ ಆಣಿ ಮಾಡೋದ್ನು ಬೇಡ. ನನ್ನ ಮಗನಿಗ್ ನಾ ಮತ್ತೊಂದ್ ಮಾಡಾಕಿ.
ಏನ್ರಿ?
ಲಗ್ನ.
ಅತ್ತಿರಿ, ಲಗ್ನ ಮಾಡ್ತೀರಿ ನಿಮ್ಮ ಮಗನಿಗೆ?
ಹ್ಞೂ.
ಅವ್ವಾ ಹ್ಞೂ. ಅಯ್ಯ, ಎಷ್ಟು ಚಲೋ ಕೆಲಸ ಮಾಡ್ಲಾತ್ತೀರಿ ಅತ್ತಿ. ಸಯ್ಯ ಟೈಮಿಗೆ ಮಾಡ್ರಿ ಮಾಡ್ರಿ ಮಾಡ್ರಿ. ಇನ್ನೊಂದ್ ಸಸಿ ನೋಡ ಆಸೆದಲ್ರಿ, ಮಾಡ್ರಿ ಮಾಡ್ರಿ.
ಅಡೆ ಕರ್ಯಾತಿ ನಾನು.
ಅಯ್ಯ, ನಾ ಎಲ್ಲಿ ಬೇಡ ಅಂದಿನ್ರತ್ತಿ? ನಾ ಒಂದ್ ಕೆಲಸ ಮಾಡ್ತೀನಿ ನಿಂದ್ರಿ ಸದ್ಯ. ನಾನು ಆಕಿ ಬಂದಕ್ಕಿ ಸಣ್ಣ ಕಡ್ದು ಓಣೆಲ್ಲ ಹಂಚಿ ತಿಂದು ಬಿಡ್ತೇವ್ರಿ.
ಏನದು ಕಡ್ದ ಅನ್ಸದು?
ನಿನ್ನೆ ತಂದಿದ ಮಾವಿನ್ಕೇರಿ ಖರೇನೆ.